ಆತ್ಮೀಯ ವಿದ್ಯಾರ್ಥಿಗಳೇ, Tejas science and maths ಕ್ಲಾಸಸ್ಗೆ ಸ್ವಾಗತವನ್ನು ಕೋರುತ್ತಾ ಈ ಒಂದು ವಿಡಿಯೋ ಕ್ಲಿಪ್ ನಲ್ಲಿ ವಿದ್ಯುತ್ ಶಕ್ತಿಯಲ್ಲಿ ಪಾಠದಲ್ಲಿ ಕೇಳ್ತಕ್ಕಂಥ ಕೆಲವೊಂದು ಉದಾಹರಣೆ ಲೆಕ್ಕಗಳನ್ನ ನೋಡೋಣ. ಅದರಲ್ಲಿ ಉದಾಹರಣೆ ಹನ್ನೆರಡು ಪಾಯಿಂಟ್ ಮೂರು, ವಿದ್ಯುತ್ ಬಲ್ಬ್ನ ತಂತುಗಳ ರೋಧವು ಒಂದ್ ಸಾವಿರದ ಎರಡ್ನೂರು ಓಮ್ ಆಗಿದ್ದು ಎರಡ್ನೂರ ಇಪ್ಪತ್ತು ವೋಲ್ಟ್ ಮೂಲದಿಂದ ವಿದ್ಯುತ್ ಬಲ್ಬ್ ಸೆಳೆಯುವ ವಿದ್ಯುತ್ ಪ್ರವಾಹ ಎಷ್ಟು? ಇದು ಎ. ಬಿ ಅನ್ನೋದಂತರ ಹೀಟರ್ನ ಸುರುಳಿಯ ರೋಧವು ಒಂದು ನೂರು ಓಮ್ ಆಗಿದ್ದು ಎರಡ್ನೂರ ಇಪ್ಪತ್ತು ವೋಲ್ಟ್ ಮೂಲದಿಂದ ವಿದ್ಯುತ್ ಹೀಟರ್ನ ಸುರುಳಿಯ ಸೆಳೆಯುವ ವಿದ್ಯುತ್ ಪ್ರವಾಹ ಎಷ್ಟು? ಈ ಎರಡು ಲೆಕ್ಕಗಳನ್ನ ಎ ಮತ್ತು ಬಿ ಅಂತ ಹೇಳಿ ಕೊಟ್ಟಿರ್ತಕ್ಕಂಥದ್ದು. ಫಸ್ಟ್ ನೀವು ವಿಜ್ಞಾನದಲ್ಲಿ ಲೆಕ್ಕವನ್ನ ಮಾಡ್ಬೇಕಂದ್ರ ಫಸ್ಟ್ ಆ ಲೆಕ್ಕದಲ್ಲಿ ಅಂದ್ರ ಆ ಪ್ರಶ್ನೆಯಲ್ಲಿ ಏನೇನ್ ಕೊಟ್ಟಿಂದ ಅದನ್ನ ಬರ್ಕೊಳ್ಬೇಕು. ಆಮ್ಯಾಗ ಸೂತ್ರ ಹಾಕ್ಬೇಕು, ಆ ಸೂತ್ರದಲ್ಲಿ ಬೆಲೆಗಳನ್ನ ಹಾಕ್ಬೇಕು, ನಂತರ ಏನ್ ಆನ್ಸರ್ ಬರ್ತದ ಅದಕ್ಕ ಎಸ್ ಐ ಏಕಮಾನವನ್ನ ಬರೀಬೇಕು. ಈಗ ಫಸ್ಟ್ ಏನೇನ್ ಕೊಡ್ತಿಂದ ಅದು ಬರ್ಕೋಬೇಕು. ರೋಧ ಒಂದ್ ಸಾವಿರದ ಎರಡ್ ನೂರು ಓಮ್, ರೋಧ ಒಂದ್ ಸಾವಿರದ ಎರಡ್ ನೂರು ಓಮ್ ಅಂತ ಆರ್ is equal to ಒಂದ್ ಸಾವಿರದ ಎರಡ್ ನೂರು ಓಮ್ ಇದು ಕೊಟ್ಟಿಂದದ. ನೆಕ್ಸ್ಟ್ ಎರಡ್ ನೂರ ಇಪ್ಪತ್ತು ವೋಲ್ಟ್ ಮೂಲದಿಂದ ಅಂದ್ರ ವಿ is equal to ಎರಡ್ ನೂರ ಇಪ್ಪತ್ತು ವೋಲ್ಟ್. ಅವಾಗ ಏನದ ಅಂತಾರ ವಿದ್ಯುತ್ ಪ್ರವಾಹ ಎಷ್ಟು? ಅವಾಗ ಏನ್ ಕಂಡುಹಿಡಿಯದ ಅಂತಾರ ವಿದ್ಯುತ್ ಪ್ರವಾಹ ಎಷ್ಟು? I is equal to ಎಷ್ಟು? ಅವಾಗ ಏನದ ಅಂತಾರ ಓಮ್ನ ನಿಯಮದ ಪ್ರಕಾರ, ಓಮ್ನ ನಿಯಮದ ಪ್ರಕಾರ I is equal to V by R, I is equal to V by R ಎನ್ನದ ಅಂತಾರ ಸೂತ್ರವನ್ನ ಹೊಂದಿರತಕ್ಕಂಥದ್ದು. ಅದಕ್ಕೆ ಏನದ ಅಂತಾರ ಇಲ್ಲಿ ವಿ ಎಷ್ಟದ ಎರಡ್ ನೂರ ಇಪ್ಪತ್ತು, ಆರ್ ಎಷ್ಟದ ಒಂದ್ ಸಾವಿರದ ಎರಡ್ ನೂರು. ಇದೊಂದ್ ಸೊನ್ನೆ ಹೋಯ್ತು, ಇದೊಂದ್ ಸೊನ್ನೆ ಹೋಯ್ತು. ಅವಾಗ ಏನ್ ಮಾಡ್ಬೇಕಂದ್ರ ಪಾಯಿಂಟ್ ಕೊಟ್ಟು ಸೊನ್ನೆ ತಗೋಬೇಕು. ಎರಡ್ ನೂರ ಇಪ್ಪತ್ತೈದು, ಒಂದೂರ ಇಪ್ಪತ್ತು ಒಂದಲೆ ಒಂದೂರ ಇಪ್ಪತ್ತು. ಆಮ್ಯಾಗ ಏನದ ಅಂತಾರ ಇಲ್ಲಿ ಪಾಯಿಂಟ್ ಕೊಟ್ಟು ಮತ್ತೊಂದ್ ಸೊನ್ನೆ ತಗೋಬೇಕು. ಎಷ್ಟಾಯ್ತು ಒಂದ್ ಸಾವಿರ ಆಗ್ತದೆ. ಅದಕ್ಕೆ ಏನದ ಅಂತಾರ ಒಂದೂರ ಇಪ್ಪತ್ತು ಎಂಟಲೆ ಅಂತಾರ zero point one eight ampere. ಇದೇನದ ಅಂತಾರ ಎ ಎ ಲೆಕ್ಕದ ಏನದ ಅಂತ ಆನ್ಸರ್ ಅನ್ನ ಹೊಂದಿರತಕ್ಕಂತ. ಇಲ್ಲಿ ಆಯ್ನ ಕಂಡುಹಿಡಿದು ಅದಕ್ಕೆ ಏನ್ ಮಾಡ್ಬೇಕಂದ್ರ ಆಯ್ನ ಎಸ್ ಐ ಏಕಮಾನವನ್ನ ಬರಿಬೇಕು ಎ ಅಂತ ಹೇಳಿ.
ನೆಕ್ಸ್ಟ್ ಏನದ ಅಂತಾರ ಎರಡನೇದು ಬಿ ಏನದ ಅಂತಾರ ಲೆಕ್ಕವನ್ನ ಕೊಟ್ಟಿರ್ತಕ್ಕಂಥ ಅದು ಹೀಟರ್ನ ಸುರುಳಿಯು ರೋಧವು ಒಂದ್ನೂರು ಓಮ್ ಆಗಿದ್ದು ಎರಡ್ನೂರ ಇಪ್ಪತ್ತು ವೋಲ್ಟ್ ಮೂಲದಿಂದ ವಿದ್ಯುತ್ ಹೀಟರ್ನ ಸುರುಳಿಯು ಸೆಳೆಯುವ ವಿದ್ಯುತ್ ಪ್ರವಾಹ ಎಷ್ಟು? ಕೊಟ್ಟಿದ್ದೇನದ ಆರ್ is equal to ಒಂದ್ನೂರು ohm, V ಎಷ್ಟದ ಎರಡ್ನೂರ ಇಪ್ಪತ್ತು, ವಿದ್ಯುತ್ ಪ್ರವಾಹ ಎಷ್ಟು I is equal to ಎಷ್ಟು? ಅವಾಗ ಏನದ ಅಂತಾರ ಸೂತ್ರ I is equal to V by R, I is equal to V by R. V ಎಷ್ಟದ ಎರಡ್ನೂರ ಇಪ್ಪತ್ತು, ಆರ್ ಎಷ್ಟದ ಒಂದು ನೂರು, ಇದು ಒಂದು ಇದು ಒಂದು ಸೊನ್ನೆ ಹೋಯ್ತು. ಅವಾಗ ಏನದ ಅಂತಾರ ಹತ್ತು ಒಂದಲೆ ಹತ್ತು ಎರಡಲೆ ಇಪ್ಪತ್ತು ಮತ್ತು ಎರಡು ಹೋಯ್ತು, ಪಾಯಿಂಟ್ ಕೊಟ್ಟು ಸೊನ್ನೆ ತೊಗೊಂಡು ಇಪ್ಪತ್ತಾಯ್ತು. ಅವಾಗ ಏನದ ಅಂತಾರ ಹತ್ತು ಎರಡಲೆ ಇಪ್ಪತ್ತು. ಅದಕ್ಕೆ ಏನದ ಅಂತಾರ ಇಲ್ಲಿ ಐ ಅಂದ್ರ ವಿದ್ಯುತ್ ಪ್ರವಾಹ, ವಿದ್ಯುತ್ ಪ್ರವಾಹದ ಏಕಮಾನ ಆಂಪಿಯರ್, ಅದಕ್ಕೆ ಎರಡು ಪಾಯಿಂಟ್ ಎರಡು ಏನದಂತ ಆನ್ಸರ್ ಅನ್ನ ಹೊಂದಿರತಕ್ಕಂಥದ್ದು. ನೆಕ್ಸ್ಟ್ ಏನದ ಅಂತಾರ ಒಂದು ವಿದ್ಯುತ್ ಹೀಟರ್ನ ವಿದ್ಯುತ್ ಮೂಲದಿಂದ ನಾಲ್ಕು ಆಂಪಿಯರ್ ವಿದ್ಯುತ್ ಸೆಳೆಯುವಾಗ ಅದರ ತುದಿಗಳ ನಡುವಿನ ವಿಭವಾಂತರ ಅರವತ್ತು ವೋಲ್ಟ್ ಆಗಿದ್ದು ಸದರಿ ಹೀಟರ್ನ ವಿಭವಾಂತರ ಒಂದೂರ ಇಪ್ಪತ್ತು ವೋಲ್ಟ್ಗೆ ಹೆಚ್ಚಿಸಿದಾಗ ಆ ವಿದ್ಯುತ್ ಹೀಟರ್ ಸೆಳೆಯುವ ವಿದ್ಯುತ್ ಪ್ರವಾಹ ಎಷ್ಟು ಅಂತ ಕಂಡುಹಿಡಿಯೋದು. ಇಲ್ಲಿ ಏನ್ ಕೊಟ್ಟಿಂದ ಅಂತಾರ ಫಸ್ಟ್ ಇಲ್ಲಿ ನಾಲ್ಕು ಆಂಪಿಯರ್ ವಿದ್ಯುತ್ ಪ್ರವಾಹ ಅಂತ ಕೊಟ್ಟಿಂದ, ಅಂದ್ರೆ I is equal to ನಾಲ್ಕು ಆಂಪಿಯರ್, ವಿಭವಾಂತರ ವಿ is equal to ಅರವತ್ತು ವೋಲ್ಟ್, ಇವೆರಡು ಕೊಟ್ಟಿಂದದ. ಇನ್ನೊಂದ್ ಏನದ ಅಂತಾರ ಸದರಿ ಹೀಟರ್ನ ವಿಭವಾಂತರವನ್ನು ಹೆಚ್ಚಿಸಿದಾಗ ಅದು ಎಷ್ಟು ವಿ is equal to ಒಂದೂರ ಇಪ್ಪತ್ತಿಗೆ ಹೆಚ್ಚಿಸಿದಾಗ ಅವಾಗ ವಿದ್ಯುತ್ ಪ್ರವಾಹ I is equal to ಎಷ್ಟು ಅಂತ ಕೊಟ್ಟಿಂದದ. ಅವಾಗ ಏನದ ಅಂತಾರ ಇಲ್ಲಿ ಐ ಮತ್ತು ವಿ ಕೊಟ್ಟಿಂದದ, ಅದಕ್ಕೆ ಆರ್ ಕಂಡುಹಿಡಬೇಕು. ಓಮ್ನ ನಿಯಮದ ಪ್ರಕಾರ ಐ ಮತ್ತು ವಿ ಕೊಟ್ಟಿಂದದ, ಆರ್ ಕಂಡುಹಿಡಬೇಕು. ಅದಕ್ಕೆ ಏನದ ಅಂತಾರ ಆರ್ is equal to ಸೂತ್ರ ಹಾಕ್ಬೇಕು. ಓಮ್ನ ನಿಯಮದ ಪ್ರಕಾರ R is equal to V by I ಏನದ ಅಂತಾರ ಸೂತ್ರ ಅದ. ಅವಾಗ ವಿ ಎಷ್ಟದ ಇಲ್ಲಿ ವಿ is equal to ಎಷ್ಟದ ಅಂತಾರ ಅರವತ್ತು ಮತ್ತು ಐ ಎಷ್ಟದ ನಾಲ್ಕು. ಅವಾಗ ಇದನ್ನ ಡಿವೈಡ್ ಮಾಡ್ಬೇಕು, ನಾಲ್ಕು ಒಂದಲೆ ನಾಲ್ಕು ಒಂದಲೆ ನಾಲ್ಕು ಎರಡು ಇಪ್ಪತ್ತು, ನಾಲ್ಕು ಐದಲೆ ಇಪ್ಪತ್ತು ಅಂದ್ರೆ ಎಷ್ಟು ಹದಿನೈದು ಆರು. ರೋಧವನ್ನ ಕಂಡುಹಿಡಿದ್ವಿ. ಅದಕ್ಕೆ ಏನದ ಅಂತಾರೆ ಓಮ್, ಇದೇನದ ಅಂತಾರೆ ಆರ್ ಬಂತು, ರೋಧ ಬಂತು. ನೆಕ್ಸ್ಟ್ ಒಂದೂರ ಇಪ್ಪತ್ತು ಅಂದ್ರ ಇಲ್ಲೇನದ ಅಂತಾರ ಸದರಿ ಹೀಟರ್ನ ಸದರಿ ಹೀಟರ್ನ ವಿಭವಾಂತರ ವಿಭವಾಂತರ ಒಂದೂರ ಇಪ್ಪತ್ತಿಗೆ ವೋಲ್ಟ್ಗೆ ಹೆಚ್ಚಿಸಿದಾಗ ಹೆಚ್ಚಿಸಿದಾಗ ಆ ಒಂದು ವಿದ್ಯುತ್ ಹೀಟರ್ ಸೆಳೆಯುವ ವಿದ್ಯುತ್ ಪ್ರವಾಹ. ಅದಕ್ಕೆ ಏನದ ಅಂತ ವಿದ್ಯುತ್ ಪ್ರವಾಹ ಅಂತಾರ. I ಕಂಡಿಡದ. I is equal to V by R. I is equal to V by R. ಅದಕ್ಕೆ ಏನದ ಅಂತ ವಿ ಎಷ್ಟದ? ಒಂದೂರ ಇಪ್ಪತ್ತು ಹೆಚ್ಚಿಸಿದಾಗ ಅಂತದ. ಅದಕ್ಕೆ ಒಂದೂರ ಇಪ್ಪತ್ತು. ಆರ್ ಇವಾಗ ಬಂದಿದ್ ಎಷ್ಟು? ಹದಿನೈದು. ಹದಿನೈದು ಒಂದಲೆ ಹದಿನೈದು ಎಂಟ್ಲೆ ಅಂದ್ರೆ ಎಷ್ಟು ಬಂತು? ಎಂಟು. ಇದು ವಿದ್ಯುತ್ ಪ್ರವಾಹನ ಕಂಡು ಹಿಡಿದಿವಿ. ಅದಕ್ಕೆ ವಿದ್ಯುತ್ ಪ್ರವಾಹದ ಏಕಮಾನ ಏನದ? ಆಂಪಿಯರ್. ಎಷ್ಟೇನದ ಅಂತಾರ ಈ ಒಂದು ಲೆಕ್ಕವನ್ನ ಮಾಡಬೇಕು. ನೆಕ್ಸ್ಟ್ ಉದಾಹರಣೆ ಹನ್ನೆರಡು ಪಾಯಿಂಟ್ ಐದು. ಒಂದು ಲೋಹದ ತಂತಿಯ ವ್ಯಾಸವು ಜೀರೋ ಪಾಯಿಂಟ್ ತ್ರೀ ಮಿಲಿಮೀಟರ್ ಮತ್ತು ಉದ್ದವು ಒಂದು ಮೀಟರ್ ಆಗಿದ್ದು, ಅದರ ರೋಧವು ಇಪ್ಪತ್ತು ಡಿಗ್ರಿ ಸೆಲ್ಸಿಯಸ್ ನಲ್ಲಿ ಇಪ್ಪತ್ತಾರು ಓಮ್ ಆಗಿದೆ. ಅದರ ವ್ಯಾಸವು zero point three three millimetre ಆದರೆ ಆ ತಾಪದಲ್ಲಿ ಲೋಹದ ತಂತಿಯ ರೋಧಶೀಲತೆಯನ್ನು ಕಂಡುಹಿಡಿಯಿರಿ. ಇಷ್ಟು ಲೆಕ್ಕವನ್ನು ಕೊಟ್ಟಿದ್ದ. ಅದಕ್ಕೆ ಏನದ ಅಂತಾರ ಆನ್ಸರ್ ಏನೋ ಕೊಟ್ಟಿಂದ ಬರ್ಕೋಬೇಕು. ಈಗ ಏನದ ಅಂತಾರ ಡಿ ವ್ಯಾಸ ಜೀರೋ ಪಾಯಿಂಟ್ ತ್ರೀ ಮಿಲಿಮೀಟರ್ ಕೊಟ್ಟಿಂದದ. ಅದಕ್ಕ ಮೀಟರ್ದಾಗ ಕನ್ವರ್ಟ್ ಮಾಡ್ಬೇಕು. ಮೀಟರ್ದಾಗ ಏನದ ಅಂತಾರ ಕನ್ವರ್ಟ್ ಮಾಡ್ಬೇಕಂತಾರ zero point three divided by ಇದು ಪಾಯಿಂಟ್ ತೆಗಿಬೇಕು, ಕೆಳಗು ಒಂದು ಒಂದ್ ಅಂಕೆದ ಒಂದು ಸೊನ್ನೆ ಎಂಟು. ಒಂದು ಮೀಟರ್ದಾಗ ಒಂದ್ ಸಾವಿರ ಮಿಲಿಮೀಟರ್, ಅದಕ್ಕ ಒಂದ್ ಸಾವಿರ. ನೆಕ್ಸ್ಟ್ ಏನದ ಅಂತಾರ ಇದು ಮೂರು ಎಂಟು ಇದು ಮ್ಯಾಗ ಹೋಗ್ಬೇಕು. ಒಂದ್ ಎರಡ್ ಮೂರು ನಾಲ್ಕು ಸೊನ್ನೆ. ಇದು ಏನದ ಅಂತ ಎಷ್ಟು ಮ್ಯಾಗ ಹೋಯ್ತಂದ್ರೆ ಎಂಟು ಆಗ್ತದ. ಅದಕ್ಕೆ ಏನದ ಅಂತಾರ ಟೆನ್ ರೆಸ್ಟು ಮೈನಸ್ ನಾಲ್ಕು ಸೊನ್ನೆ ಅವ, ಅದು ಟೆನ್ ರೆಸ್ಟು ನಾಲ್ಕು ಮೀಟರ್. ನೆಕ್ಸ್ಟ್ ಏನದ ಅಂತಾರ ಅದರ ರೋಧವು ಇಪ್ಪತ್ತು ಡಿಗ್ರಿ ಸೆಲ್ಸಿಯಸ್ ನಲ್ಲಿ ಇಪ್ಪತ್ತಾರು ಓಮ್ ಅಂದ್ರ ಆರ್ is equal to ಇಪ್ಪತ್ತಾರು ಓಮ್. ಅದರ ವ್ಯಾಸ ಜೀರೋ ಮತ್ತು ಅದರ ಉದ್ದ ಎಷ್ಟದ ಅಂತಾರೆ ಎಲ್ is equal to ಒಂದು ಮೀಟರ್. ಅವಾಗ ಏನದ ಅಂತ ರೋಧಶೀಲತೆಯನ್ನು ಕಂಡುಹಿಡಿಯಿರಿ. ರೋಧಶೀಲತೆಯನ್ನ ಅಂದ್ರೆ ರೋ is equal to ಎಷ್ಟು ಇದೇನದ ಅಂತಾರ ಕಂಡುಹಿಡಿಬೇಕು. ಅವಾಗ ಏನದ ಅಂತಾರ rho R A by L ಅಂತ ಹೇಳಿ ಏನದ ಅಂತಾರ ಸೂತ್ರ ಅದ. Rho R A by L ಅಂತ ಹೇಳಿ ಏನದ ಅಂತಾರ ಸೂತ್ರ ಅದ.
ಅವಾಗ ಏನದ ಅಂತಾರ, ಇಲ್ಲಿ ಆರು ಎ ಬದಲಾಗಿ pi d square divided by four into L. ಇದೇನದ ಅಂತಾರ, ಎ ಬದಲಾಗಿ ಅಂದ್ರ therefore A is equal to pi d square by four into L ಇಷ್ಟು ತಗೊಳ್ಬೇಕು. ಅವಾಗ ಏನದ ಅಂತ ಬೆಲೆ ಹಾಕಬೇಕು. ಆರು ಇಪ್ಪತ್ತಾರು ಪೈ ಅಂತಾರ ಅದ್ರ ಬೆಲೆ ಇಪ್ಪತ್ತು ಎರಡು ಬೈ ಏಳು. ಡಿ ಸ್ಕ್ವೇರ್ ಅಂದ್ರೆ ಇಲ್ಲಿ ಕೊಟ್ಟಿಂದ three into ten minus four square ಅದ, ಅದಕ್ಕ whole square divided by four L ಎಷ್ಟದ? ಒಂದದ ಒಂದು. ಅವಾಗ ಇಪ್ಪತ್ತಾರು ಇಂಟು ಇಪ್ಪತ್ತೆರಡು ಬೈ ಏಳು ಇಂಟು ಮೂರ್ ಮೂರಲೆ ಒಂಬತ್ತು ಇಂಟು ಟೆನ್ ರೇಸ್ ಮೈನಸ್ ನಾಲ್ಕು ಎರಡ್ಲೆ ಎಂಟು ಡಿವೈಡ್ ಬೈ ನಾಲ್ಕು ಒಂದೇ ನಾಲ್ಕು. ನೆಕ್ಸ್ಟ್ ಏನದ ಅಂತಂದ್ರ ನೆಕ್ಸ್ಟ್ ನೆಕ್ಸ್ಟ್ ಏನದ ಅಂದ್ರ ಇಪ್ಪತ್ತು ಆರು ಇಂಟು ಇಪ್ಪತ್ತೆರಡು ಇಂಟು ಒಂಬತ್ತು ಇಂಟು ಮಾಡ್ಬೇಕು. ಇಪ್ಪತ್ತು ಆರು ಇಂಟು ಇಪ್ಪತ್ತೆರಡು ಇಂಟು ಒಂಬತ್ತು ಇದನ್ನ ಇಂಟು ಮಾಡ್ಬೇಕು. ಇಂಟು ಮಾಡಿದಾಗ ಎಷ್ಟು ಬರ್ತದೆ ಅನ್ನೋದನ್ನ ನೋಡ್ಕೊಳ್ಬೇಕು. ಅದೇನದ ಅಂತಾರ, ಎಷ್ಟು ಬರ್ತದೆ ಅಂತಾರ ಫೈವ್ ಒನ್ ಫೋರ್ ಏಟ್ ಇಷ್ಟೇನದ ಅಂತಾರ ಬರ್ತದೆ. Into ten raise to minus eight divided by ಇದು ಏಳು ನಾಲ್ಕಲೆ ಇಪ್ಪತ್ತೆಂಟು. ಈ ಇಪ್ಪತ್ತೆಂಟಿಗೆ ಇದಕ್ಕೂ ಡಿವೈಡ್ ಹೊಡಿಬೇಕು. ಎರಡು ಒಂದೇ ಎರಡು ನಾಲ್ಕಲೆ ಎರಡು ಎರಡನೇ ನಾಲ್ಕು ಒಂದು ಉಳಿತು ಹತ್ತು ಹನ್ನೊಂದು ಆಯ್ತು. ಎರಡು ಐದ್ಲೆ ಹತ್ತು, ಈ ಕಡೆ ಒಂದು ಉಳಿತು ಹದಿನಾಲ್ಕು ಆಯ್ತು. ಎರಡು ಏಳಲೆ ಹದಿನಾಲ್ಕು, ಎರಡು ನಾಲ್ಕಲೆ ಎಂಟು, ಎರಡು ಏಳಲೆ ಹದಿನಾಲ್ಕು, ಎರಡು ಒಂದಲೆ ಎರಡು, ಎರಡು ನಾಲ್ಕು ಒಂದು ಉಳಿತು, ಎರಡು ಎಂಟು ಹದಿನಾರು, ಈ ಕಡೆ ಒಂದು ಉಳಿತು ಎರಡು ಹದಿನಾಲ್ಕು, ಏಳು ಒಂದಲೆ ಏಳು ಒಂದಲೆ ಮೂರು ಎರಡು ಐದು, ಐದು ಅಂತಾರ ಐವತ್ತೆಂಟು ಆಯ್ತು. ಮೂರೆಂಟು ಐವತ್ತು ಆರು, ಐವತ್ತಾರು ಎರಡು ಉಳಿತು ಇಪ್ಪತ್ತೇಳು ಆಯ್ತು. ಮೂರು ಅಂದ್ರ ಏಳು ಮೂರಲೆ ಇಪ್ಪತ್ತು ಇಪ್ಪತ್ತೊಂದು, ಇಪ್ಪತ್ತು ಮೂರು ಏಳಲ್ಲಿ ಇಪ್ಪತ್ತೊಂದು, ಇಪ್ಪತ್ತೇಳು ಇತ್ತು, ನಾಲ್ಕು ಉಳಿತು, ಪಾಯಿಂಟ್ ತಗೊಂಡು ಮತ್ತು ಮೂರು ಏಳು ಎಂಟಲೆ. ಅವಾಗ ಅದು ಎಷ್ಟು ಬರುತ್ತ ಅಂತಾರೆ one eight three point eight into ten raise to minus eight. ಅದಕ್ಕೆ ಈ ಕಡೆ ಎರಡು ಕಡೆ ಪಾಯಿಂಟ್ ತಗೋಬೇಕು. ಅಂದ್ರೆ one point eight ತ್ರೀ ಅಂತಾರೆ. ಇಲ್ಲಿ ಪಾಯಿಂಟ್ ಅನ್ನ ಏಟ್ ಅದ, ಅದಕ್ಕೆ ಸರಾಸರಿ ಏನ್ ಮಾಡ್ಬೇಕಂದ್ರ eight four into ten raise to minus ಇಲ್ಲಿ ಪಾಯಿಂಟ್ ಈ ಕಡೆ ಎರಡು ತಗೊಂಡೇವಂದ್ರೆ ಇದ್ರ ಮೈನಸ್ ಮಾಡ್ಬೇಕು. ಎಂಟು ಎರಡ್ ಎರಡ್ ಅಗಣ ಪಾಯಿಂಟ್ ಕೊಟ್ಟೆ ಅಂದ್ರೆ ಎರಡು ಅಂಕಿ ಅವ, ಎರಡ್ ಮೈನಸ್ ಮಾಡ್ಬೇಕು, ten raise to six ohm meter. ಇಷ್ಟ ಏನದ ಅಂತಾರೆ ಇದ್ರದ್ದು ಆನ್ಸರ್. ನೆಕ್ಸ್ಟ್ ಮತ್ತೊಂದು ಉದಾಹರಣೆ ಹನ್ನೆರಡು ಪಾಯಿಂಟ್ ಆರು. ಉದ್ದ ಎಲ್ ಮತ್ತು ಅಡ್ಡ ಕೊಯ್ತ ಎ ಇರುವ ಒಂದು ವಾಹಕ ತಂತಿಯ ರೋಧ ನಾಲ್ಕು ಓಮ್ ಆಗಿದೆ. ಅದೇ ರೀತಿ ಇನ್ನೊಂದು ವಾಹಕದ ತಂತಿಯ ಉದ್ದ ಎಲ್ ಬೈ ಟು ಮತ್ತು ಅದರ ಅಡ್ಡ ಕೊಯ್ತ ಟು ಎ ಆದಾಗ ಅದರ ರೋಧವನ್ನು ಕಂಡುಹಿಡಿಯಿರಿ. ಅದಕ್ಕೆ ಏನದ ಅಂತಾರ ಆನ್ಸರ್ ಸೊಲ್ಯೂಷನ್. ಇದು ಒಂದು ಉದ್ದ ತಂತಿಯ ಉದ್ದ ಇದು ಎಲ್ ಮತ್ತು ಅಡ್ಡ ಕೊಯ್ತ ಎ ಆದಾಗ ಆ ತಂತಿಯ ರೋಧ ಎಷ್ಟದ ಅಂತಾರ ನಾಲ್ಕು ಓಮ್. ಇದು ಆರ್ ಒನ್. ಮತ್ತೊಂದು ಆರ್ ಟು ಉದ್ದ ಡಬಲ್ ಉದ್ದ ಡಬಲ್ ಅಂದ್ರೆ ಎಲ್ ಬೈ ಟು ಅಡ್ಡ ಕೊಯ್ತ ಟು ಎ ಆದಾಗ ಅದರ ರೋಧ ಎಷ್ಟು ಅಂತ ಹೇಳಿ ಕೇಳಿದದ. ಅವಾಗ ಏನದ ಅಂತಾರ R one is equal to rho L by A is equal to ಎಷ್ಟು ನಾಲ್ಕು ohm. R two is equal to rho L by two two A. ಅವಾಗ ಏನದ ಅಂತಾರ ರೋ ಇದು ಎರಡು ಕೆಳಗ್ ತರಬೇಕು, ಉಳಿತಿಲ್ಲ ಮ್ಯಾಗ ಎಲ್ ಡಿವೈಡೆಡ್ ಬೈ ಎರಡ್ ಎರಡ್ ಕೆಳಗ್ ಬಂತ ಎಂಟು ಆಯ್ತಂದ್ರ ಎರಡ್ ಎರಡ್ ನಾಲ್ಕು ಎ. ಅವಾಗ ಏನಾಗತ್ತೆ ಇದು ನಾಲ್ಕು ಹೊರಗ್ ತರಬೇಕು ಅಂದ್ರ one by four rho L by A L by A ಇದು ಮ್ಯಾಲ್ ಬರೀತಿಂದು. ಈಗ ಏನದ ಅಂತಾರ ಇದು ನಾಲ್ಕು ಈ ಕಡೆ ತರ ಹೊರಗ್ ತರಬೇಕು ಅಂದ್ರ one by four rho L by A ಅದಕ್ಕ one by four rho L by A rho L by A ಅಂತಾರಷ್ಟ ನಾಲ್ಕು ಅದ ಇಂಟು ನಾಲ್ಕು. ಅವಾಗ ಇದು ಒಂದು ಇದು ಒಂದು ಹೋಯ್ತು, ಉಳಿತ ಎಷ್ಟು ಅಂತಾರ ಒಂದು ಓಮ್. ಇದು ಆನ್ಸರ್ ಎಷ್ಟದ ಅಂತಾರ ಒಂದು ಓಮ್, ಒಂದು ಓಮ್. ಇಷ್ಟೇನದ ಅಂತಾರ ಮಾಡಬೇಕು. ಇಲ್ಲಿವರೆಗೆ ಈ ಒಂದು ವಿಡಿಯೋವನ್ನ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.